ಹಿಂದೂಗಳ ಮತಾಂತರಕ್ಕೆ ಸಿದ್ದರಾಮಯ್ಯ ಅವರಿಂದ ವೇದಿಕೆಯನ್ನ ಕಲ್ಪಿಸಲಾಗಿದೆ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ಈಗ ಕಿಡಿಕಾರಿದ್ದಾರೆ. ಸಿದ್ದರಾಮಯ್ಯ ಮತಾಂತರ ಮಾಡಿಸುವನ್ನ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಅಧರ್ಮ ಮಾಡ್ತಿದ್ದಾರೆ ಅಂತ ಆರ್ ಅಶೋಕ್ ಆಕ್ರೋಶವನ್ನ ವ್ಯಕ್ತಪಡಿಸಿರೋದು. ಆರ್ ಅಶೋಕ್ ಈಗ ಸಿದ್ದರಾಮಯ್ಯ ವಿರುದ್ಧ ಕಿಡಿಕಾರಿದ್ದಾರೆ. ಈ ಮತಾಂತರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂವಿಧಾನದಲ್ಲಿ ಇಲ್ಲದೆ ಇರುವಂತಹ ಧರ್ಮ ಹೊಸದಾಗಿ ಸೃಷ್ಟಿ ಮಾಡಿದ್ದಾರೆ. ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಕಾಲಂಗಳಲ್ಲಿ ಒಂದಷ್ಟು ಸೇರ್ಪಡೆ ಆಗಿರೋದ್ರ ಬಗ್ಗೆ ಬಿಜೆಪಿ ಈಗಾಗಲೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ನಮ್ಮ ಸರ್ಕಾರ ಬಂದ ಬಳಿಕ ಈ ಕಾಲಂ ಅನ್ನ ವಜಾ ಮಾಡ್ತೇವೆ ಅಂತ ಹೇಳಿದ್ದಾರೆ ಆರ್ ಅಶೋಕ್. ಬೆಂಗಳೂರಲ್ಲಿ ವಿಪಕ್ಷ ನಾಯಕರಾದಂತಹ ಆರ್ ಅಶೋಕ್ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಅದೇ ನಾನು ಹೇಳ್ದಲ್ಲ, ಮತಾಂತರ ಮಾಡಕ್ಕೆ ಏನೇನ್ ಬೇಕು ವೇದಿಕೆನ ಅಷ್ಟು ಸಿದ್ದರಾಮಯ್ಯ ಮಾಡ್ಕೊಡ್ತಾ ಇದ್ದಾರೆ. ಮತಾಂತರದ ರಾಯಭಾರಿ, ಅಂಬಾಸಿಡರ್, ಮತಾಂತರದ ಕನ್ವರ್ಷನ್ ಮಾಡುವಂತ ಅಂಬಾಸಿಡರ್ ಯಾರಾದರೂ ಈ ರಾಜ್ಯದಲ್ಲಿದ್ರೆ that is Siddaramaiah. ಯಾರು ಇದುವರೆಗೂ ಯಾರು ಯೋಚನೆ ಮಾಡದಂತ ಒಂದು ಜಾತಿಯನ್ನ ಸೃಷ್ಟಿ ಮಾಡದಂತ ಒಬ್ಬ ಅಧರ್ಮ ಮಾಡುವಂತ ಸಿದ್ದರಾಮಯ್ಯ ಇವತ್ತು ಕರ್ನಾಟಕದಲ್ಲಿರುವಂತ. ಇದು ನಮ್ಮ ಸಂವಿಧಾನದಲ್ಲೂ ಇಲ್ಲ. ಸಂವಿಧಾನದಲ್ಲಿ ಗುರುತು ಮಾಡಿರುವಂತ ಧರ್ಮಗಳು ಇಷ್ಟೇ: ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಪಾರ್ಸಿ, ಬೌದ್ಧ, ಇದು ಸಂವಿಧಾನದಲ್ಲಿ ಬರೆದಿರೋದು. ಇವ್ರು ಹೊಸದಾಗೊಂದು ಧರ್ಮನ ಸೃಷ್ಟಿ ಮಾಡಕ್ ಹೊರಟಿದ್ದಾರೆ ಮನುಷ್ಯ.
ಹಿಂದೂಗಳ ಮತಾಂತರಕ್ಕೆ ಸಿದ್ದರಾಮಯ್ಯ ಅವರಿಂದ ವೇದಿಕೆಯನ್ನ ಕಲ್ಪಿಸಲಾಗಿದೆ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ಈಗ ಕಿಡಿಕಾರಿದ್ದಾರೆ. ಸಿದ್ದರಾಮಯ್ಯ ಮತಾಂತರ ಮಾಡಿಸುವನ್ನ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಅಧರ್ಮ ಮಾಡ್ತಿದ್ದಾರೆ ಅಂತ ಆರ್ ಅಶೋಕ್ ಆಕ್ರೋಶವನ್ನ ವ್ಯಕ್ತಪಡಿಸಿರೋದು. ಆರ್ ಅಶೋಕ್ ಈಗ ಸಿದ್ದರಾಮಯ್ಯ ವಿರುದ್ಧ ಕಿಡಿಕಾರಿದ್ದಾರೆ. ಈ ಮತಾಂತರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂವಿಧಾನದಲ್ಲಿ ಇಲ್ಲದೆ ಇರುವಂತಹ ಧರ್ಮ ಹೊಸದಾಗಿ ಸೃಷ್ಟಿ ಮಾಡಿದ್ದಾರೆ. ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಕಾಲಂಗಳಲ್ಲಿ ಒಂದಷ್ಟು ಸೇರ್ಪಡೆ ಆಗಿರೋದ್ರ ಬಗ್ಗೆ ಬಿಜೆಪಿ ಈಗಾಗಲೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ನಮ್ಮ ಸರ್ಕಾರ ಬಂದ ಬಳಿಕ ಈ ಕಾಲಂ ಅನ್ನ ವಜಾ ಮಾಡ್ತೇವೆ ಅಂತ ಹೇಳಿದ್ದಾರೆ ಆರ್ ಅಶೋಕ್. ಬೆಂಗಳೂರಲ್ಲಿ ವಿಪಕ್ಷ ನಾಯಕರಾದಂತಹ ಆರ್ ಅಶೋಕ್ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಅದೇ ನಾನು ಹೇಳ್ದಲ್ಲ, ಮತಾಂತರ ಮಾಡಕ್ಕೆ ಏನೇನ್ ಬೇಕು ವೇದಿಕೆನ ಅಷ್ಟು ಸಿದ್ದರಾಮಯ್ಯ ಮಾಡ್ಕೊಡ್ತಾ ಇದ್ದಾರೆ. ಮತಾಂತರದ ರಾಯಭಾರಿ, ಅಂಬಾಸಿಡರ್, ಮತಾಂತರದ ಕನ್ವರ್ಷನ್ ಮಾಡುವಂತ ಅಂಬಾಸಿಡರ್ ಯಾರಾದರೂ ಈ ರಾಜ್ಯದಲ್ಲಿದ್ರೆ that is Siddaramaiah. ಯಾರು ಇದುವರೆಗೂ ಯಾರು ಯೋಚನೆ ಮಾಡದಂತ ಒಂದು ಜಾತಿಯನ್ನ ಸೃಷ್ಟಿ ಮಾಡದಂತ ಒಬ್ಬ ಅಧರ್ಮ ಮಾಡುವಂತ ಸಿದ್ದರಾಮಯ್ಯ ಇವತ್ತು ಕರ್ನಾಟಕದಲ್ಲಿರುವಂಥದ್ದು. ಇದು ನಮ್ಮ ಸಂವಿಧಾನದಲ್ಲೂ ಇಲ್ಲ. ಸಂವಿಧಾನದಲ್ಲಿ ಗುರುತು ಮಾಡಿರುವಂತ ಧರ್ಮಗಳು ಇಷ್ಟೇ: ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಪಾರ್ಸಿ, ಬೌದ್ಧ, ಇದು ಸಂವಿಧಾನದಲ್ಲಿ ಬರೆದಿರೋದು. ಇವ್ರು ಹೊಸದಾಗೊಂದು ಧರ್ಮನ ಸೃಷ್ಟಿ ಮಾಡಕ್ ಹೊರಟಿದ್ದಾರೆ ಮನುಷ್ಯ.
ಹಿಂದೂಗಳ ಮತಾಂತರಕ್ಕೆ ಸಿದ್ದರಾಮಯ್ಯ ಅವರಿಂದ ವೇದಿಕೆಯನ್ನ ಕಲ್ಪಿಸಲಾಗಿದೆ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ಈಗ ಕಿಡಿಕಾರಿದ್ದಾರೆ. ಸಿದ್ದರಾಮಯ್ಯ ಮತಾಂತರ ಮಾಡಿಸುವನ್ನ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಅಧರ್ಮ ಮಾಡ್ತಿದ್ದಾರೆ ಅಂತ ಆರ್ ಅಶೋಕ್ ಆಕ್ರೋಶವನ್ನ ವ್ಯಕ್ತಪಡಿಸಿರೋದು. ಆರ್ ಅಶೋಕ್ ಈಗ ಸಿದ್ದರಾಮಯ್ಯ ವಿರುದ್ಧ ಕಿಡಿಕಾರಿದ್ದಾರೆ. ಈ ಮತಾಂತರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂವಿಧಾನದಲ್ಲಿ ಇಲ್ಲದೆ ಇರುವಂತಹ ಧರ್ಮ ಹೊಸದಾಗಿ ಸೃಷ್ಟಿ ಮಾಡಿದ್ದಾರೆ. ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಕಾಲಂಗಳಲ್ಲಿ ಒಂದಷ್ಟು ಸೇರ್ಪಡೆ ಆಗಿರೋದ್ರ ಬಗ್ಗೆ ಬಿಜೆಪಿ ಈಗಾಗಲೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ನಮ್ಮ ಸರ್ಕಾರ ಬಂದ ಬಳಿಕ ಈ ಕಾಲಂ ಅನ್ನ ವಜಾ ಮಾಡ್ತೇವೆ ಅಂತ ಹೇಳಿದ್ದಾರೆ ಆರ್ ಅಶೋಕ್. ಬೆಂಗಳೂರಲ್ಲಿ ವಿಪಕ್ಷ ನಾಯಕರಾದಂತಹ ಆರ್ ಅಶೋಕ್ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಅದೇ ನಾನು ಹೇಳ್ದಲ್ಲ, ಮತಾಂತರ ಮಾಡಕ್ಕೆ ಏನೇನ್ ಬೇಕು ವೇದಿಕೆನ ಅಷ್ಟು ಸಿದ್ದರಾಮಯ್ಯ ಮಾಡ್ಕೊಡ್ತಾ ಇದ್ದಾರೆ. ಮತಾಂತರದ ರಾಯಭಾರಿ, ಅಂಬಾಸಿಡರ್, ಮತಾಂತರದ ಕನ್ವರ್ಷನ್ ಮಾಡುವಂತ ಅಂಬಾಸಿಡರ್ ಯಾರಾದರೂ ಈ ರಾಜ್ಯದಲ್ಲಿದ್ರೆ that is Siddaramaiah. ಯಾರು ಇದುವರೆಗೂ ಯಾರು ಯೋಚನೆ ಮಾಡದಂತ ಒಂದು ಜಾತಿಯನ್ನ ಸೃಷ್ಟಿ ಮಾಡದಂತ ಒಬ್ಬ ಅಧರ್ಮ ಮಾಡುವಂತ ಸಿದ್ದರಾಮಯ್ಯ ಇವತ್ತು ಕರ್ನಾಟಕದಲ್ಲಿರುವಂತ. ಇದು ನಮ್ಮ ಸಂವಿಧಾನದಲ್ಲೂ ಇಲ್ಲ. ಸಂವಿಧಾನದಲ್ಲಿ ಗುರುತು ಮಾಡಿರುವಂತ ಧರ್ಮಗಳು ಇಷ್ಟೇ: ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಪಾರ್ಸಿ, ಬೌದ್ಧ, ಇದು ಸಂವಿಧಾನದಲ್ಲಿ ಬರೆದಿರೋದು. ಇವ್ರು ಹೊಸದಾಗೊಂದು ಧರ್ಮನ ಸೃಷ್ಟಿ ಮಾಡಕ್ ಹೊರಟಿದ್ದಾರೆ ಮನುಷ್ಯ.
ಹಿಂದೂಗಳ ಮತಾಂತರಕ್ಕೆ ಸಿದ್ದರಾಮಯ್ಯ ಅವರಿಂದ ವೇದಿಕೆಯನ್ನ ಕಲ್ಪಿಸಲಾಗಿದೆ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ಈಗ ಕಿಡಿಕಾರಿದ್ದಾರೆ. ಸಿದ್ದರಾಮಯ್ಯ ಮತಾಂತರ ಮಾಡಿಸುವನ್ನ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಅಧರ್ಮ ಮಾಡ್ತಿದ್ದಾರೆ ಅಂತ ಆರ್ ಅಶೋಕ್ ಆಕ್ರೋಶವನ್ನ ವ್ಯಕ್ತಪಡಿಸಿರೋದು. ಆರ್ ಅಶೋಕ್ ಈಗ ಸಿದ್ದರಾಮಯ್ಯ ವಿರುದ್ಧ ಕಿಡಿಕಾರಿದ್ದಾರೆ. ಈ ಮತಾಂತರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂವಿಧಾನದಲ್ಲಿ ಇಲ್ಲದೆ ಇರುವಂತಹ ಧರ್ಮ ಹೊಸದಾಗಿ ಸೃಷ್ಟಿ ಮಾಡಿದ್ದಾರೆ. ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಕಾಲಂಗಳಲ್ಲಿ ಒಂದಷ್ಟು ಸೇರ್ಪಡೆ ಆಗಿರೋದ್ರ ಬಗ್ಗೆ ಬಿಜೆಪಿ ಈಗಾಗಲೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ನಮ್ಮ ಸರ್ಕಾರ ಬಂದ ಬಳಿಕ ಈ ಕಾಲಂ ಅನ್ನ ವಜಾ ಮಾಡ್ತೇವೆ ಅಂತ ಹೇಳಿದ್ದಾರೆ ಆರ್ ಅಶೋಕ್. ಬೆಂಗಳೂರಲ್ಲಿ ವಿಪಕ್ಷ ನಾಯಕರಾದಂತಹ ಆರ್ ಅಶೋಕ್ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಅದೇ ನಾನು ಹೇಳ್ದಲ್ಲ, ಮತಾಂತರ ಮಾಡಕ್ಕೆ ಏನೇನ್ ಬೇಕು ವೇದಿಕೆನ ಅಷ್ಟು ಸಿದ್ದರಾಮಯ್ಯ ಮಾಡ್ಕೊಡ್ತಾ ಇದ್ದಾರೆ. ಮತಾಂತರದ ರಾಯಭಾರಿ, ಅಂಬಾಸಿಡರ್, ಮತಾಂತರದ ಕನ್ವರ್ಷನ್ ಮಾಡುವಂತ ಅಂಬಾಸಿಡರ್ ಯಾರಾದರೂ ಈ ರಾಜ್ಯದಲ್ಲಿದ್ರೆ that is Siddaramaiah. ಯಾರು ಇದುವರೆಗೂ ಯಾರು ಯೋಚನೆ ಮಾಡದಂತ ಒಂದು ಜಾತಿಯನ್ನ ಸೃಷ್ಟಿ ಮಾಡದಂತ ಒಬ್ಬ ಅಧರ್ಮ ಮಾಡುವಂತ ಸಿದ್ದರಾಮಯ್ಯ ಇವತ್ತು ಕರ್ನಾಟಕದಲ್ಲಿರುವಂಥದ್ದು. ಇದು ನಮ್ಮ ಸಂವಿಧಾನದಲ್ಲೂ ಇಲ್ಲ. ಸಂವಿಧಾನದಲ್ಲಿ ಗುರುತು ಮಾಡಿರುವಂತ ಧರ್ಮಗಳು ಇಷ್ಟೇ: ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಪಾರ್ಸಿ, ಬೌದ್ಧ, ಇದು ಸಂವಿಧಾನದಲ್ಲಿ ಬರೆದಿರೋದು. ಇವ್ರು ಹೊಸದಾಗೊಂದು ಧರ್ಮನ ಸೃಷ್ಟಿ ಮಾಡಕ್ ಹೊರಟಿದ್ದಾರೆ ಮನುಷ್ಯ.
ಹಿಂದೂಗಳ ಮತಾಂತರಕ್ಕೆ ಸಿದ್ದರಾಮಯ್ಯ ಅವರಿಂದ ವೇದಿಕೆಯನ್ನ ಕಲ್ಪಿಸಲಾಗಿದೆ ಅಂತ ಹೇಳಿದ್ದಾರೆ. ಸಿದ್ದರಾಮಯ್ಯ ವಿರುದ್ಧ ವಿಪಕ್ಷ ನಾಯಕ ಆರ್ ಅಶೋಕ್ ಈಗ ಕಿಡಿಕಾರಿದ್ದಾರೆ. ಸಿದ್ದರಾಮಯ್ಯ ಮತಾಂತರ ಮಾಡಿಸುವನ್ನ ಕೆಲಸವನ್ನ ಮಾಡ್ತಾ ಇದ್ದಾರೆ, ಸಿದ್ದರಾಮಯ್ಯನವರು ಅಧರ್ಮ ಮಾಡ್ತಿದ್ದಾರೆ ಅಂತ ಆರ್ ಅಶೋಕ್ ಆಕ್ರೋಶವನ್ನ ವ್ಯಕ್ತಪಡಿಸಿರೋದು. ಆರ್ ಅಶೋಕ್ ಈಗ ಸಿದ್ದರಾಮಯ್ಯ ವಿರುದ್ಧ ಕಿಡಿಕಾರಿದ್ದಾರೆ. ಈ ಮತಾಂತರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂವಿಧಾನದಲ್ಲಿ ಇಲ್ಲದೆ ಇರುವಂತಹ ಧರ್ಮ ಹೊಸದಾಗಿ ಸೃಷ್ಟಿ ಮಾಡಿದ್ದಾರೆ. ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಕಾಲಂಗಳಲ್ಲಿ ಒಂದಷ್ಟು ಸೇರ್ಪಡೆ ಆಗಿರೋದ್ರ ಬಗ್ಗೆ ಬಿಜೆಪಿ ಈಗಾಗಲೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ನಮ್ಮ ಸರ್ಕಾರ ಬಂದ ಬಳಿಕ ಈ ಕಾಲಂ ಅನ್ನ ವಜಾ ಮಾಡ್ತೇವೆ ಅಂತ ಹೇಳಿದ್ದಾರೆ ಆರ್ ಅಶೋಕ್. ಬೆಂಗಳೂರಲ್ಲಿ ವಿಪಕ್ಷ ನಾಯಕರಾದಂತಹ ಆರ್ ಅಶೋಕ್ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಅದೇ ನಾನು ಹೇಳ್ದಲ್ಲ, ಮತಾಂತರ ಮಾಡಕ್ಕೆ ಏನೇನ್ ಬೇಕು ವೇದಿಕೆನ ಅಷ್ಟು ಸಿದ್ದರಾಮಯ್ಯ ಮಾಡ್ಕೊಡ್ತಾ ಇದ್ದಾರೆ. ಮತಾಂತರದ ರಾಯಭಾರಿ, ಅಂಬಾಸಿಡರ್, ಮತಾಂತರದ ಕನ್ವರ್ಷನ್ ಮಾಡುವಂತ ಅಂಬಾಸಿಡರ್ ಯಾರಾದರೂ ಈ ರಾಜ್ಯದಲ್ಲಿದ್ರೆ that is Siddaramaiah. ಯಾರು ಇದುವರೆಗೂ ಯಾರು ಯೋಚನೆ ಮಾಡದಂತ ಒಂದು ಜಾತಿಯನ್ನ ಸೃಷ್ಟಿ ಮಾಡದಂತ ಒಬ್ಬ ಅಧರ್ಮ ಮಾಡುವಂತ ಸಿದ್ದರಾಮಯ್ಯ ಇವತ್ತು ಕರ್ನಾಟಕದಲ್ಲಿರುವಂಥದ್ದು. ಇದು ನಮ್ಮ ಸಂವಿಧಾನದಲ್ಲೂ ಇಲ್ಲ. ಸಂವಿಧಾನದಲ್ಲಿ ಗುರುತು ಮಾಡಿರುವಂತ ಧರ್ಮಗಳು ಇಷ್ಟೇ: ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಪಾರ್ಸಿ, ಬೌದ್ಧ, ಇದು ಸಂವಿಧಾನದಲ್ಲಿ ಬರೆದಿರೋದು. ಇವ್ರು ಹೊಸದಾಗೊಂದು ಧರ್ಮನ ಸೃಷ್ಟಿ ಮಾಡಕ್ ಹೊರಟಿದ್ದಾರೆ ಮನುಷ್ಯ.